ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to the channel. ಇವತ್ತು ಒಂದು ವ್ಲಾಗ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಹಾಸನದಲ್ಲಿ ಒಂದು Exhibition ಬಂದಿತ್ತು, ಅಲ್ಲಿಗೆ ಹೋಗಿದ್ವಿ. ಅದ್ ಹೇಗಿತ್ತು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ದೀವಿ ಹಾಸನದಲ್ಲಿ ಇವಾಗ ಬಂದಿರುವಂತಹ ಅವತಾರ್ Exhibition ಗೆ. ತುಂಬಾನೇ ಚೆನ್ನಾಗಿತ್ತು, ತುಂಬಾ ಡಿಫ್ರೆಂಟ್ ಆಗಿತ್ತು. ಹಾಗಾಗಿ ನಾವು ಕೂಡ ನೋಡ್ಕೊಂಡ್ ಬರೋಣ ಅಂತ ಹೋಗಿದ್ವಿ. ನಮ್ಮ ಹಾಸನದಲ್ಲಂತೂ ಸಾಕಷ್ಟು ಬಾರಿ ವಸ್ತು ಪ್ರದರ್ಶನ ಬಂದಿದ್ದುಂಟು, ಆದ್ರೆ ಈ ಸಲ ಅಂತೂ ತುಂಬಾನೇ ಡಿಫ್ರೆಂಟ್ ಆಗಿತ್ತು ಅಂತ ಹೇಳ್ಬೋದು. ನಾನು ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ, ಆದ್ರೆ ಹೋದ್ಮೇಲಂತೂ ನಿಜಕ್ಕೂ ತುಂಬಾನೇ ಖುಷಿ ಆಯ್ತು. ತುಂಬಾನೇ ಡಿಫ್ರೆಂಟ್ ಆಗಿದೆ. ಹಾಗಾಗಿ ನಿಮ್ಗೂ ತೋರ್ಸೋಣ ಅಂತ ವಿಡಿಯೋ ಕೂಡ ಮಾಡ್ಕೊಂಡ್ ಬಂದಿದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ hassan ಅವರು ಏನಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ, ನಿಮ್ಗೂ ಖಂಡಿತ ಇಷ್ಟ ಆಗುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಆ ಬನ್ನಿ, ಇವಾಗ ಡಿಟೇಲ್ ಆಗಿ ನಾನು ಕೂಡ ಆ, ನಿಮ್ಗೆ Exhibition ಹೇಗಿದೆ ಅಂತ ತೋರಿಸ್ತೀನಿ. ಈಗ ನೀವು ನೋಡ್ತಾ ಇರೋದು ಫ್ರಂಟ್ ವ್ಯೂ. ಫ್ರಂಟ್ ಅಲ್ಲಿ ಪಾರ್ಕಿಂಗ್ ಏರಿಯಾ ಇದೆ ನೋಡಿ. ಇಲ್ಲೆಲ್ಲ ಟೂ ವೀಲರ್ಸ್ ನಿಲ್ಲಿಸ್ಬೋದು, ಆ ಕಡೆ ಎಲ್ಲ ಕಾರ್ಗಳನ್ನ ಪಾರ್ಕ್ ಮಾಡ್ಬೋದು. ನೋಡಿ, ಇದೆ ಪಾರ್ಕಿಂಗ್ ಏರಿಯಾ. ನಾವು ಕೂಡ ಇವಾಗ ಟೂ ವೀಲರ್ ನ ಪಾರ್ಕ್ ಮಾಡಿ ಈಗ ಟಿಕೆಟ್ ಕೌಂಟರ್ ಹತ್ರ ಬಂದಿದೀವಿ. ಪರ್ ಹೆಡ್ ಏಯ್ಟಿ ರುಪೀಸ್ ಆಗತ್ತೆ. ಇವಾಗ ಟಿಕೆಟ್ ಅನ್ನ ತಗೊಂಡ್ಬಿಟ್ಟು ಒಳಗಡೆ ಹೋಗ್ತಾ ಇದೀವಿ. ಆ, ನಾನು ಕೂಡ ಡಿಟೇಲ್ ಆಗಿ ವಿಡಿಯೋ ಮಾಡಿದೀನಿ. ಆ, ನೀವು ಕೂಡ ವಿಡಿಯೋನ ಎಂಡ್ ತನಕ ನೋಡಿ, ನಿಮ್ಗೂ ಖಂಡಿತ ಇಷ್ಟ ಆಗತ್ತೆ. ಟಿಕೆಟ್ ಕೌಂಟರ್ ಇಂದ ಸ್ವಲ್ಪ ಮುಂದೆ ಬಂದ್ರೇನೆ ನಿಮ್ಗೆ ಮೇನ್ ಎಂಟ್ರೆನ್ಸ್ ಸಿಗುತ್ತೆ. ಈಗ ನೋಡ್ತಾ ಇದ್ದೀರಲ್ವಾ, ಇದೆ ಮೇನ್ ಎಂಟ್ರೆನ್ಸ್. ಮೇನ್ ಎಂಟ್ರೆನ್ಸ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ನಿಮ್ಗೆ ಈ ರೀತಿ ಕಾಣಿಸುತ್ತೆ, ಫುಲ್ ಬ್ಲೂ ಲೈಟು. ಇಲ್ಲೆಲ್ಲ ವಿಡಿಯೋ ಅಷ್ಟು ಚೆನ್ನಾಗಿ ಬರ್ತಾ ಇರ್ಲಿಲ್ಲ, ಆದ್ರೂನು ನಿಮ್ಗೆ ತೋರಿಸ್ಬೇಕು ಅಂತಾನೆ ನಾನ್ ಮಾಡಿರುವಂತದ್ದು. ನೋಡಿ, ಈ ರೀತಿ ಇದೆ ಎಂಟ್ರೆನ್ಸ್. ನಿಜಕ್ಕೂನು ಇಲ್ಲಿಂದ ಒಳಗಡೆ ಹೋದ್ರಂತೂ ಯಾವ್ದೋ ಲೋಕಕ್ಕೆ ಬಂದಿದೀವೇನೋ ಅನ್ನೋ ತರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂನು ಸುಮಾರು ಜನ ಹೇಳ್ತಾ ಇದ್ರು, ಆದ್ರೆ ಇಲ್ಲಿಗ್ ಬಂದಾಗ ನನ್ಗೂ ಕೂಡ ಅದರ ಅನುಭವ ಆಯ್ತು, ಅಷ್ಟು ಚೆನ್ನಾಗಿದೆ. ಫಸ್ಟ್ ಟೈಮು ನಾನು ಹಾಸನಲ್ಲಿ ಈ ರೀತಿ Exhibition ನ ನೋಡಿದ್ದು. ನೋಡ್ತಾ ಇದ್ದೀರಾ ಅಲ್ವಾ, ಕಲರ್ ಕಲರ್ ಲೈಟಿಂಗ್ ಇದೆ, ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ, ಬಿಟ್ಟು ಬರಕ್ಕೆ ಮನ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ. ನಾವು ಕೆಲವೊಂದಷ್ಟು ಫೋಟೋಸ್ ಗಳನ್ನ ಇಲ್ಲಿ ತಗೊಂಡ್ವಿ, ಕೆಲವೊಂದಷ್ಟು ಫೋಟೋಸ್ ಗಳನ್ನ ಆಮೇಲೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ಬನ್ನಿ, ಹೇಗಿದೆ ಅಂತ ನಿಮ್ಗೂ ಕೂಡ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ವಿಡಿಯೋನ ಮಿಸ್ ಮಾಡ್ದಲೆ ನೋಡಿ.
ನೋಡಿದ್ರಿ ಅಲ್ವಾ ಅವತಾರ್ Exhibition ಯಾವ ರೀತಿ ಇತ್ತು ಅಂತ. ಹಾಗೆಯೇ ಅದನ್ನೆಲ್ಲ ನೋಡಿಕೊಂಡು ಕೆಲವೊಂದಷ್ಟು ಫೋಟೋಸ್ಗಳನ್ನ ತೊಗೊಂಡ್ಬಿಟ್ಟು ಒಳಗಡೆ ಬಂದ್ವಿ. ಒಳಗಡೆ ಬಂದ ತಕ್ಷಣವೇ ಇಲ್ಲಿ ಕೆಲವೊಂದು ಸ್ಟಾಲ್ಸ್ಗಳಿದೆ, ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು.
ಈ ಪೆಟ್ಸ್ ಲ್ಯಾಂಡ್ ಅಂತ ಇತ್ತು. ಇಲ್ಲಿ ಒಂದು ಪ್ಯಾರೆಟ್ ಇದೆ, ಹಾಗೆ ಒಂದು ಸ್ನೇಕ್ ಕೂಡ ಇತ್ತು. ಇದು ಬೇಕು ಅಂದರೆ ನೀವು ಅದ್ರ ಜೊತೆ ಫೋಟೋ ಕೂಡ ತೊಗೋಬೋದು. ಇಲ್ಲಿ ಒಳಗಡೆ ಹೋಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ಹಾಗಾಗಿ ಹಾಗೆ ಕೆಲವೊಂದಷ್ಟು ವಿಡಿಯೋನ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ತುಂಬ ರಶ್ ಇತ್ತು, ಹಾಗಾಗಿ ನಾವು ಮತ್ತೆ ಹಾಗೆ ಹೋದ್ವಿ. ಇಲ್ಲಿ ಸಾಕಷ್ಟು ಗೇಮ್ಸ್ಗಳೆಲ್ಲ ಇದೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಇಲ್ಲಿ ಗೇಮ್ಸ್ಗಳನ್ನ ಆಡ್ಬೋದು. ತುಂಬಾ ಚೆನ್ನಾಗಿದೆ. ಎಂಟರ್ ಆದ ತಕ್ಷಣವೇ ಇಲ್ಲಿ ಗೇಮ್ಸ್ಗಳನ್ನ ಕೂಡ ನೋಡ್ಬೋದು. ಫಸ್ಟಿಗೆ ಸಿಗದೆ ಒಂದು ಟ್ರೈನು, ಇದರಲ್ಲಿ ದೊಡ್ಡವ್ರು ಕೂಡ ಹೋಗ್ಬೋದು. ಹಾಗೆ ಟೋರಾ ಟೋರಾ ಇದೆ, ಕೊಲಂಬೋಸ್ ಇದೆ, ಮತ್ತು joint wheel ಇದೆ. ದೊಡ್ಡವ್ರಿಗೆ ಇದಿಷ್ಟು ಆಪ್ಷನ್ಸ್ ಇದೆ. ಹಾಗೆ ಇನ್ನೊಂದು ಯಾವುದೋ ಒಂದು ಗೇಮ್ ಇದೆ ಆ ಕಡೆ. ಮಕ್ಕಳಿಗಂತೂ ಸಾಕಷ್ಟು ಗೇಮ್ಸ್ಗಳಿದೆ. ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಯಾಕೆಂದರೆ ಮಕ್ಕಳಿಗಂತೂ ಸಾಕಷ್ಟು ಗೇಮ್ಸ್ಗಳಿದೆ ಇಲ್ಲಿ.
Games ಆಡ್ಬೋದು. ಅದರ ಜೊತೆಗೆ ಕವನ ಐಸ್ ಕ್ರೀಮ್ ಇದೆ, ಕವನ ಐಸ್ ಕ್ರೀಮನ್ನು ಕೂಡ ತಗೋಬೋದು. ಡೆಲ್ಲಿ ಮಸಾಲ ಪಾಪಡ್ ಆಗಿರ್ಬೋದು, ಬಾಂಬೆ ಸ್ಪೆಷಲ್ ಚಾಟ್ಸು, ಮೈಸೂರು ಸ್ಪೆಷಲ್ ಗೋಬಿ ಮಂಚೂರಿ, ಹಾಗೆ ಇಲ್ಲಿ ಬಜ್ಜಿದು ಒಂದು ಸ್ಟಾಲ್ ಕೂಡ ಇದೆ. ಫಸ್ಟಿಗೆ ನಾವು ತಗೊಂಡಿದ್ದು ಗೋಬಿ ಮಂಚೂರಿ, ತುಂಬಾ ಚೆನ್ನಾಗಿತ್ತು. ಮಸಾಲ ಪುರಿ ಟೇಸ್ಟ್ ಮಾಡಿದ್ವಿ, ನನಗೆ ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ, ಪರವಾಗಿದ್ದಿಲ್ಲ. ಹಾಗಾಗಿ ನಾನು ಅದನ್ನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಚಾಟ್ಸ್ ಅಂಗಡಿಗಳಂತೂ ಸುಮಾರಿದೆ, ನಿಮಗೇನಾದರೂ ಬೇಕು ಅಂದರೆ ನೀವು ತೊಗೊಂಡು ತಿನ್ಬೋದು, ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಒಂದು ಸಲ ವಿಸಿಟ್ ಮಾಡ್ಬೋದು. ನೀವು ಕೂಡ ಹಾಸನವರಾಗಿದ್ದರೆ ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನೀವು ಕೂಡ ಅವತಾರ್ Exhibitionಗೆ ಹೋಗಲೇಬೇಕು. ತುಂಬಾ ಚೆನ್ನಾಗಿದೆ. ಶಾಪಿಂಗ್ ಕೂಡ ಮಾಡ್ಬೋದು, ಕೆಲವೊಂದಷ್ಟು ಗೇಮ್ಸ್ಗಳನ್ನ ಕೂಡ ಆಡ್ಬೋದು, ಚಾಟ್ಸ್ಗಳಿದೆ, ಚಾಟ್ಸ್ಗಳನ್ನ ಕೂಡ ತಿನ್ಬೋದು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಹಾಸನದಲ್ಲಿ ಇರುವಂತಹ ಅವತಾರ್ Exhibition ಯಾವ ರೀತಿ ಇದೆ ಅಂತ ಇವತ್ತಿನ ವಿಡಿಯೋ ಅಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.